ಯಾರಿಗಾರು ಪ್ರಶ್ನೆ ಇದ್ರೆ ಪ್ರಶ್ನೆಯನ್ನ ಕೇಳಬಹುದು, ಅಥವಾ ಚಾಟ್ ಬಾಕ್ಸ್ ಅಲ್ಲಿ ಹಾಕ್ಬೋದು, ಹ್ಯಾಂಡ್ಸ್ ರೇಸ್ ಮಾಡಬಹುದು. ನಮ್ಮ ಸ್ನೇಹಿತರು ನಿಮಗೆ ಅವಕಾಶವನ್ನ ಕೊಡ್ತಾರೆ.
ನಮಸ್ತೆ ಪ್ರಮೋದ್ ಜಿ, ಅಚ್ಯುತ್ ಮೂರ್ತಿ ದಾವಣಗೆರೆಯಿಂದ.
ನಮಸ್ಕಾರ, ಹೇಳಿ ಸರ್.
ಈಗ ಎಲ್ಲಾವುದು ಒಂದೇ ಅಂತ ಇದ್ಮೇಲೂ ಎಲ್ಲಾರು ಒಂದೇ, ಎಲ್ಲಾವುದು ಒಂದೇ, ಬೇರೆ ಏನೂ ಇಲ್ಲ.
ಎಲ್ಲರದು ಹೌದು
ಅದ್ ದ್ವೈತ ದ್ವೈತ ಅನ್ನೋದು ಇಲ್ವೇ ಇಲ್ಲ, ಅದ್ವೈತನೇ ಇರೋದು.
ಹೌದು.
ಆದ್ರೆ ಎಲ್ಲ ಒಂದೇ ಅಂತ ಗೊತ್ತಿದ್ರು ಕೂಡ ಪ್ರತಿಯೊಬ್ರು ಕುರಾನು, ಬೈಬಲ್ಲು, ಇನ್ನೊಂದು ಇನ್ನೊಂದು ಏನಾದ್ರು ಭಗವದ್ಗೀತೆ, ಮಹಾಭಾರತ ಅಂತೆಲ್ಲ ಯಾಕಾಯ್ತು?
ವಿಷಯ ಇಲ್ಲಿ ಇದು ತಾತ್ವಿಕಕ್ಕೂ ಇದು ಮತೀಯವಾಗಿ ಬಂದಿರುವಂತ ವಿಷಯ ಇರ್ಲಿ. ಅಲ್ಲಿ ಹೇಳೋದು ಹಲವಾರು ಕಡೆಯಿಂದ ನೋಡಿದಾಗ ಈ ವಿಚಾರವನ್ನೇ the kingdom of heaven is within you ಅಂತ ಬೈಬಲ್ ಹೇಳುವಾಗ ಇರುವಂತ ಇರ್ಬೋದು, ಅಥವಾ ಇಸ್ಲಾಂನಲ್ಲಿ ಬರುವಂತಹ ಕುರಾನ್ನ ಮೊದಲನೇ ಶ್ಲೋಕವನ್ನೇ ಕೂಡ ತಗೊಂಡು ಮೊದಲನೇ ಅವರು ಹೇಳುವಂತಹ ಜನ ಏನೋ ಹೇಳ್ತಾರೆ, ಆ ರೀತಿಯಲ್ಲಿ ತಗೊಂಡಾಗ ಕೂಡ ಬರುವಂತಹ ಅರ್ಥ ಅಂತರ್ಗತವಾಗಿ ಇಂಟರ್ಪ್ರಿಟ್ ಮಾಡಿದ್ರೆ ಈ ರೀತಿಯಲ್ಲೇ ಇರಬಹುದು. ಅವ್ರ ಆತರ ಉಪ ಪ್ರವಚನ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಮುಖ್ಯವಾಗಿ ಇರುವಂತಹ ವಸ್ತು ಒಂದೇ, ಅದನ್ನ ತಿಳಿಯುವಂತಹ ಮಾರ್ಗಗಳನ್ನ ಬೇರೆ ಬೇರೆ ಅಂತ ತೋರ್ಸೋದಕ್ಕೆ ಹೋಗ್ತಾರೆ. ಹಾಗೆ ಅಷ್ಟೇ ಅಲ್ಲದೆ ಆ ಪರಿಪೂರ್ಣ ಸತ್ಯವನ್ನ ಗೊತ್ತಿಲ್ಲದಿದ್ದಾಗ ಪರಿಪೂರ್ಣ ಸತ್ಯ ಅಂತ ತಾವು ಯಾವುದನ್ನ ಭಾವಿಸಿರ್ತಾರೋ ಅದನ್ನ ಪ್ರತಿಪಾದನೆ ಮಾಡ್ತಾರೆ. ಇವತ್ತು ಉದಾಹರಣೆಗೆ ಪ್ರಾಪಂಚಿಕರು ಅಂತ ಅಥವಾ ಭೌತಿಕವಾಗಿರುವಂಥವ್ರು ಏನು ತಿಂದು ಉಂಡು ಬಾರ್ಗ್ ಹೋಗು, ಕ್ಲಬ್ಗೆ ಹೋಗು, ಎಂಜಾಯ್ ಮಾಡು, ಇದಕ್ಕಿಂತ ಜೀವನ ಏನ್ ಬೇಕು ಅಂತಾರೆ. ಸೊ ಅದನ್ನ ಅವ್ರು ಪ್ರತಿಪಾದನೆ ಮಾಡ್ತಾರೆ, ಯಾಕಂದ್ರೆ ಅವ್ರಿಗೆ ಅದರಲ್ಲಿ ಅದನ್ನೇ ಪ್ರತಿಪಾದನೆ ಮಾಡ್ಬೇಕು ಅಂತ. ಇವತ್ತು ಹಲವಾರು ಜನ ಮದುವೆ ಬೇಡ, ಡಿವೋರ್ಸ್ ಸಾಕು, ಲಿವ್ ಇನ್ ರಿಲೇಶನ್ಶಿಪ್ ಇದನ್ನೇ ಪ್ರತಿಪಾದನೆ ಮಾಡ್ತಾರೆ. ಅವ್ರಿಗೆ ಯಾವುದು ಸತ್ಯ ಅನ್ಸಿದ್ಯೋ, ಅವ್ರಿಗೆ ಯಾವ್ದು ಖುಷಿ ಸಿಕ್ಕಿದ್ಯೋ ಅದನ್ನ ಪ್ರತಿಪಾದನೆ ಮಾಡ್ತಾರೆ. ನಾವು ಮೊದಲನೇ ದಿನ ನೋಡಿದ ಹಾಗೇನೆ ಆ ಮನೋವಿಕಾಸ ಎಷ್ಟಾಗಿರುತ್ತೋ ಅದ್ರ ಮೇಲೆ. ಇಲ್ಲಿ ಶಾಸ್ತ್ರ ಅನ್ನುವಂಥದ್ದು ಯಾವ ಒಬ್ಬ ವ್ಯಕ್ತಿಯ ವಿಚಾರವನ್ನ ಹೇಳದೆ ಸಾರ್ವತ್ರಿಕವಾಗಿ ಎಲ್ಲರಿಗೂ ಇರುವಂತಹ ವಿಚಾರವನ್ನ ಹೇಳ್ತಾ ಇದೆ. ಹಾಗಾಗಿ ಈ ಒಂದು ಉಪನಿಷತ್ತಿನ ದರ್ಶನವನ್ನ ಸಾರ್ವತ್ರಿಕ ಅಂತ ಯಾರು ಹೇಳ್ತಾರೆ, ಅಂಡ್ ಇದು ಯಾವುದೋ ಒಂದು ಕಾಲದಿಂದ ಬಂದಂಥದ್ದಲ್ಲ, ಅನಾದಿಯಾಗಿ ಅನಂತವಾಗಿ ಹರಿದು ಬಂದಿರುವಂತಹ ಅವಚ್ಛಿನ್ನವಾಗಿ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಇದು ಯಾವುದೇ ಒಬ್ಬ ವ್ಯಕ್ತಿ ಹೇಳಿದಂಥದ್ದಲ್ಲ, ಇದು ಇರುವಂತಹ ವಿಷಯವನ್ನ ಪ್ರತಿಪಾದನೆ ಮಾಡ್ತಾ ಇರುವಂಥದ್ದು. ಗ್ರಾವಿಟೇಷನ್ ಅನ್ನುವಂಥದ್ದನ್ನ ಐನ್ ನ್ಯೂಟನ್ ಹೇಳಿದ್ಮೇಲೆ ಬಂದಿದ್ದಲ್ಲ, ಇತ್ತು. ಹಾಗೆ ಇದು ಯಾವಾಗಲೂ ಹರಿತಾ ಇರುವಂಥದ್ದನ್ನ ಇಲ್ಲಿ ತಿಳಿಸಿರುವಂತಹ ರೀತಿ. ಅಂಡ್ ಇಲ್ಲಿ ಪರಿಪೂರ್ಣತೆ, ಬೇರೆ ನಾಲೆಜ್ ಅಲ್ಲಿ ಎಲ್ಲದಲ್ಲೂ ಕೂಡ ನಿಮ್ಗೊಂದು ಕಾಮ ಹಾಕ್ಬೋದು, ಇನ್ನೂ ಕಲಿಬಹುದು, ಇನ್ನೂ ಬೆಳಿಬಹುದು. ಎಂಥ ರಿಸರ್ಚ್ ಮಾಡೋರಾದ್ರೂ ಕೂಡ ಹಾ ಇನ್ನೂ ತಿಳಿಯೋದಿದೆ ಅಂತ. ಇಲ್ಲಿ ಆತ್ಮವನ್ನೋ ಬ್ರಹ್ಮವನ್ನೋ ತಿಳಿದ್ಮೇಲೆ ಇನ್ನೂ ಉಳಿತು ಅನ್ನೋದಿಲ್ಲ. ಅದನ್ನೇ ನಾವು ನಾಳೆ ನೋಡ್ತೀವಿ, ಕೃತಕೃತ್ಯತ ಅಂತ. ಸೊ ಹಾಗಾಗಿ ಫುಲ್ ಸ್ಟಾಪ್ ಬರುವಂಥದ್ದು ಈ ಆತ್ಮವನ್ನ ಬ್ರಹ್ಮವೇ ಆಗಿದೆ ಅಂತ ತಿಳಿದಾಗ. ಆದ್ರೆ ಇದೇ ಶಾಸ್ತ್ರವನ್ನ ಬೇರೆ ಬೇರೆ ರೀತಿ ಅರ್ಥ ಮಾಡಿ ಬೇರೆ ಬೇರೆ ಪಂಗಡಗಳು ಆಗಿರುವಂಥದ್ದು ನಾವು ನೋಡ್ತೀವಿ. ಆ ದೃಷ್ಟಿ ಇಂಟರ್ಪ್ರಿಟೇಷನ್ ಪ್ರಾಬ್ಲಮ್ಸ್. ಒಂದೇ ವಸ್ತುವನ್ನ ಹೇಗೆ ಅಂದ್ರೆ, ಒಂದು ವಸ್ತು ಇದ್ರು ಅದನ್ನ ಯಾವ ರೀತಿ ನೋಡ್ತಾರೋ, ಯಾವ ರೀತಿ ದರ್ಶಿಸ್ತಾರೋ ಆ ರೀತಿ ಇಂಟರ್ಪ್ರಿಟ್ ಮಾಡ್ತಾರೆ. ಆ ಇಂಟರ್ಪ್ರಿಟೇಷನ್ ಅಲ್ಲಿ ಒಬ್ಬೊಬ್ರದ್ದು ಒಂದೊಂದು ರೀತಿ.
ಪ್ರಮೋದ್ ಸರ್, ಯೂಟ್ಯೂಬ್ ನಲ್ಲಿ ಒಂದು ಪ್ರಶ್ನೆ ಇದೆ. ಮೀನಾ ರವೀಂದ್ರ ಅನ್ನೋಂಥವ್ರು ಕೇಳಿದ್ದಾರೆ, ಮನಸ್ಸು ಜಡ ಅಂತಾದ್ಮೇಲೆ why deal with ಜಡ ಟು ಗೆಟ್ ಕಾನ್ಶಿಯಸ್ನೆಸ್ ಸಚಿತ್ತ ಅಂತ ಕೇಳಿದ್ದಾರೆ.
Why deal with
ಜಡ to mend consciousness?
We cannot mend consciousness. If you are trying to mend consciousness, it's a it's a wasteful effort. ಆದರೆ ಜಡವಾಗಿದೆ. ಈಗ ಇದು ಜಡ, ಪೆನ್ ಜಡ, ಗೋಡೆ ಜಡ, ದೇಹ ಜಡ, ಮೂರು ಜಡವೇ. ಆದ್ರೆ ಅದಕ್ಕೂ ನನಗೂ ವ್ಯತ್ಯಾಸ ಇಲ್ವಾ? ಇವಾಗ ಗೋಡೆಗೆ ಹೀಗೆ ಹೊಡೆದೆ, ನನಗೇನೂ ಆಗ್ಲಿಲ್ಲ. ಆದ್ರೆ ಯಾರೋ ಬಂದು ನನಗೆ ಹೊಡೆದ್ರು, ನನಗ್ ಫೀಲ್ ಆಯ್ತು, ನನಗನ್ನಿಸ್ತು. ಯಾಕೆ? ಅದು ಪಂಚಭೂತಾತ್ಮಕವಾದದ್ದೇ, ಇದು ಪಂಚಭೂತಾತ್ಮಕವಾದದ್ದೇ. ಆದ್ರೆ ಏನು ವ್ಯತ್ಯಾಸ? ಆ ಪಂಚಭೂತಾತ್ಮಕವಾದಂತಹ ಗೋಡೆಯ ಒಳಗೆ ಸೂಕ್ಷ್ಮ ಶರೀರವಾದಂತಹ ಮನಸ್ಸಿಲ್ಲ, ಅದಕ್ಕೆ ಅಲ್ಲಿ ಯಾವುದೇ ನೋವಾಗಲ್ಲ. ಈ ಪಂಚಭೂತಾತ್ಮಕವಾದಂತಹ ದೇಹದೊಳಗೆ ಮತ್ತೊಂದು ಜಡವೇ ಆದ್ರೂ ಕೂಡ ಸೂಕ್ಷ್ಮಭೂತವಾದಂತಹ ಸೂಕ್ಷ್ಮ ಶರೀರವಾದಂತಹ ಮನಸ್ಸಿದೆ. ಅದು ಜಡವೇ ಅಲ್ವಾ? ಹೌದು, ಅದು ಜಡವೇ. ಆ ಜಡದಲ್ಲಿ ಚೈತನ್ಯದ ಪ್ರಕಾಶ ಆಗತ್ತೆ, ಸ್ವಯಂ ಪ್ರಕಾಶ ಅಲ್ಲ, ಚೈತನ್ಯದ ಆಭಾಸ ಪ್ರಕಾಶ ಆಗತ್ತೆ. ಹೆಂಗೆ? ಹ, ಉದಾಹರಣೆ, ಈಗ ಸೂರ್ಯನ ಬೆಳಕು ಆ ಗೋಡೆಯ ಮೇಲೆ ಬೀಳತ್ತೆ, ಬಂಡೆಯ ಮೇಲೆ ಬೀಳತ್ತೆ, ಏನಾಗತ್ತೆ? ಏನೂ ಆಗಲ್ಲ, ಅದಕ್ಕೂ ಬಿಸಿ ಕತ್ತಾಗತ್ತೆ, ಬಿಸಿ ಆಗತ್ತೆ. ಅದೇ ಸೂರ್ಯನ, ಅದು ಯಾವುದು ಪಂಚಭೂತಾತ್ಮಕವಾದಂಥದ್ದು. ಅದೇ ರೀತಿ ಇನ್ನೊಂದು ವಸ್ತು ಇಡ್ತೀನಿ, ಪಂಚಭೂತಾತ್ಮಕವಾದಂಥದ್ದೇ, ಅದೇ ಸೂರ್ಯನ ಬೆಳಕು ಒಂದು ಕನ್ನಡಿ ಇಡ್ತೀನಿ. ಕನ್ನಡಿ ಯಾವ್ದ್ರಿಂದ ಆಗಿದೆ? ಪಂಚಭೂತಾತ್ಮಕವಾದದ್ದೇ ಆಗುತ್ತೆ. ಆದ್ರೆ ಆ ಸೂರ್ಯನ ಬೆಳಕು ಬಿದ್ದಾಗ ಆ ಪಂಚಭೂತಾತ್ಮಕವಾದಂತಹ ಕನ್ನಡಿಯ ಒಳಗೆ ಸಣ್ಣ ಸೂರ್ಯ ಹುಟ್ಟುತ್ತಾನೆ. ಹುಟ್ಟುತ್ತಾನೆ ಅಂದ್ರೆ ಹುಟ್ಕೊಳ್ಳಲ್ಲ, ರಿಫ್ಲೆಕ್ಷನ್, ಪ್ರತಿಬಿಂಬಿತನಾಗ್ತಾನೆ. ಆ ಪ್ರತಿಬಿಂಬಿತನಾದಂತಹ ಆ ಸೂರ್ಯನಿಂದ ಏನಾಗತ್ತೆ? ಈ ಕಡೆ ಎಲ್ಲ ಬೆಳಕು ಬರೋಕ್ ಶುರುವಾಗತ್ತೆ. ನಾವು ಹಲವಾರು ಸರಿ ವೆಂಟಿಲೇಷನ್ ಅಂದ್ರೆ ಏನ್ ಮಾಡ್ತೀವಿ? ಗ್ಲಾಸ್ ಅನ್ನು ಹೆಂಗ್ ಇಡ್ತೀವಿ ಅಂದ್ರೆ ಆ ಡೈರೆಕ್ಷನ್ ಅಲ್ಲಿ ಸೂರ್ಯನ ತಗೊಂಡು ನಮ್ಗೆ ಬೆಳಕು ಬರೋ ರೀತಿ. ಗ್ಲಾಸ್ ಕೊಡೋ ಶಕ್ತಿ ಇದೆಯಾ? ಇಲ್ಲ. ಆದ್ರೆ ಆ ಗ್ಲಾಸು ಸೂರ್ಯನ ಶಕ್ತಿಯನ್ನ ಹಿಡಿದು ಹೇಗೆ ಈ ಕಡೆ ಕೊಡುತ್ತೋ ಹಾಗೆ ಮನಸ್ಸಿಗೆ ಇರುವಂತಹ ಶಕ್ತಿ ಜ್ಞಾನ, ಅದೇ ನಾವು ನೋಡಿದ್ವಿ ಸಾತ್ವಿಕಾಂಶವಾದಂತಹ ಇದು, ಆ ಚೈತನ್ಯದಿಂದ ತಗೊಂಡು ಜ್ಞಾನವನ್ನ ತೋರಿಸುವಂತಹದ್ದಿದೆ. ಸೊ ನಮ್ಮ ದೇಹದಲ್ಲಿ ಆಗ್ತಿರುವಂತಹ ಜ್ಞಾನ, ಆ ಹಸಿವು ನೋವಿನ ಜ್ಞಾನ ಇರಬಹುದು, ದೇಹದಲ್ಲಿ ಆಗ್ತಿರುವಂತಹ ಸಂವೇದನೆಯ ಜ್ಞಾನ ಇರಬಹುದು, ಇದೆಲ್ಲ ಹೆಂಗಾಗ್ತಾ ಇದೆ ಅಂದಾಗ ಆ ಮನಸ್ಸು, ಆ ಮನಸ್ಸು ಆ ಮನಸ್ಸಿನಲ್ಲಿ ಆ ಚೈತನ್ಯದ ಆಭಾಸ ಪ್ರತಿಬಿಂಬ ಆಗ್ತಾ ಇರೋದ್ರಿಂದ ಮನಸ್ಸಿನಲ್ಲಿ ಮಾತ್ರ ಆಗತ್ತೆ, ಬೇರೆ ಕಡೆ ಯಾಕಾಗಲ್ಲ? That is the nature. ಯಾಕೆ ಕನ್ನಡಿಯಲ್ಲಿ ಮಾತ್ರ ರಿಫ್ಲೆಕ್ಷನ್ ಬೀಳುತ್ತೆ, ಯಾಕೆ ಆ ಬಂಡೆಯಲ್ಲಿ ಬೀಳಲ್ಲ ಅಂದ್ರೆ it's the nature. So ಹಾಗೆ ಸೂಕ್ಷ್ಮಭೂತವಾಗಿರುವಂತಹ ಈ ಮನಸ್ಸಿನ ಮೇಲೆ ಬಿದ್ದಾಗ ಅಲ್ಲಿ ಆಗತ್ತೆ. ಮನಸ್ಸಿನಿಂದ ನಾವು ಚೈತನ್ಯವನ್ನ ಮೆಂಡ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಚೈತನ್ಯವನ್ನ ಮೆಂಡ್ ಮಾಡ್ಬೇಕಾಗಿಲ್ಲ, ಯಾಕೆಂದ್ರೆ ಚೈತನ್ಯ ಅಂತೂ ಸದಾ ಸರ್ವದಾ ಅದ್ಭುತವಾಗಿ ಚೆನ್ನಾಗಿದೆ, ಸತ್ಯಂ ಜ್ಞಾನಂ ಅನಂತಂ, ಸಚ್ಚಿದಾನಂದವಾಗಿದೆ, ಅದನ್ನು ಮೆಂಡ್ ಮಾಡ್ಬೇಕಾಗಿಲ್ಲ. ಈ ಮನಸ್ಸು ತನ್ನನ್ನ ತಾನು ಏನು ಅಂತ ಅನ್ಕೊಂಡಿದ್ಯೋ ಅದನ್ನ ಮೆಂಡ್ ಮಾಡಿ, ನಿನ್ನ ಸತ್ಯ ಏನು ಅಂದ್ರೆ ನೀನು ಪ್ರತಿಬಿಂಬ ಅಲ್ಲ, ನಿಜವಾಗಿರುವಂಥದ್ದು ಒಂದೇ. ನಿನ್ನ ಬೆಳಕಿಗೋಸ್ಕರ ನೀನು ಅಯ್ಯೋ ನನ್ನಲ್ಲಿ ಜಾಸ್ತಿ ಬೆಳಕು ಬಂತು, ನನ್ನಲ್ಲಿ ಕಮ್ಮಿ ಬೆಳಕು ಬಂತು ನೀನ್ ಗೋಳಾಡ್ಬೇಡ. ಎಲ್ಲವೂ ಕೂಡ ಏಕ ಸೂರ್ಯನಾಗಿರುವಂತಹ ಆ ಸೂರ್ಯ ಇಲ್ಲಿ ಏಕ ಚೈತನ್ಯವಾಗಿರುವಂತಹ ಪರಮಾತ್ಮ ತತ್ವದಿಂದ ಆಗ್ತಿದೆ ಅಂತ ತಿಳಿಸ್ಬೇಕಾರದು. ಮನಸ್ಸಿನಲ್ಲಿ ಪ್ರಾಬ್ಲಮ್ ಆಗಿರೋದ್ರಿಂದ ಮನಸ್ಸಿಗೆ ಅದನ್ನು ಬೋಧನೆಯನ್ನ ಮಾಡ್ಬೇಕಿದೆ ಹೊರತು ಆತ್ಮಕ್ಕೆ ಬೋಧನೆ ಬೇಕಿಲ್ಲ. ಆತ್ಮದ ಬಗ್ಗೆ ಏನ ಬೋಧನೆ ಮನಸ್ಸಿಗೆ ಆಗಬೇಕಿದೆ. ಆ ದೃಷ್ಟಿಯಿಂದ ಅರ್ಥ. ಇನ್ಯಾವ್ದಾದ್ರು ಪ್ರಶ್ನೆ ಇದೆಯಾ?
ಪ್ರಮೋದ್ ಸರ್, ಯೂಟ್ಯೂಬ್ ನಲ್ಲಿ ಇನ್ನೊಂದು ಪ್ರಶ್ನೆ ಇದೆ.
ಹಾ
ದೀಪಾ ವೆಂಕಟೇಶ್ ಅನ್ನುವಂಥವ್ರು ಕೇಳಿದ್ದಾರೆ, when we do pranayama we concentrate on breathing, but how is manassu getting trained ಅಂತ.
ಹಾ ಅದನ್ನೇ ಇವತ್ತು ನಾವು ನೋಡಿದ್ವಿ ಎರಡನೇ ಶ್ಲೋಕದಲ್ಲಿ. ನಾವು ಕಾನ್ಸಂಟ್ರೇಟ್ ಮಾಡೋದು ಮನಸ್ಸನ್ನೇ, ಹಾ ಸಾರಿ ಪ್ರಾಣವನ್ನೇ. ಪ್ರಾಣಾಯಾಮದಲ್ಲಿ ಏನ್ ಮಾಡ್ತೀವಿ? ತಗೊಳ್ಳಿ, ದೀರ್ಘವಾಗಿ ಉಸಿರು ತಗೊಳ್ಳಿ, ರೇಚ ಪೂರಕ, ಏನು ಮನಸ್ಸು ಬೇರೆ ಕಡೆ ಹೋಗ್ಬಾರ್ದು, ಕುಂಭಕ, ರೇಚಕ. ನೀವೇನ್ ಮಾಡ್ತಿದ್ದೀರಾ? ಆ ಉಸಿರಾಟದ ಕಡೆಗೆ, ಉಸಿರಾಟದ ಪ್ರಕ್ರಿಯೆಗಷ್ಟೇ ನೀವು ಮನಸ್ಸನ್ನೇ ಇಡ್ತಾ ಇದ್ದೀರಾ, ನೀವು ಯೋಚನೆಯನ್ನ ಅಬ್ಸರ್ವ್ ಮಾಡ್ತಿದ್ದೀರಾ. ಆದ್ರೆ ಅವಾಗ ಏನಾಯ್ತು? ಮನಸ್ಸು ನೀವು ಆ ಕ್ಷಣದಲ್ಲಿ ಅಬ್ಸರ್ವ್ ಮಾಡಿ ಶಾಂತವಾಗತ್ತೆ, ಶಾಂತ ಚಿತ್ತ ಆಗುತ್ತೆ. ಹೆಂಗಾಗತ್ತೆ? ನಾವ್ ಅದನ್ನೇ ನೋಡಿದ್ದು. ಹೇಗೆ ಎರಡು ಕೊಂಬೆಗಳಿದ್ದಾಗ ಹತ್ತಿರದ ಕೊಂಬೆಯನ್ನ ಹಿಡಿದು ಎಳೆದಾಗ ದೂರದ ಕೊಂಬೆ ಬರುತ್ತೆ. ಅಯ್ಯೋ, ನಾನು ದೂರದ ಕೊಂಬೆ ಎಳೆದೇ ಇಲ್ಲ, ನಾನು ಎಳೆದಿದ್ದು ಹತ್ತಿರದ ಕೊಂಬೆ, ಆದ್ರೆ ಅದ್ ಹೆಂಗ್ ಬಂತು? ಆ ಎರಡು ಕನೆಕ್ಟ್ ಆಗಿದೆ. ಹಾಗೆ ಇಲ್ಲಿ ಪ್ರಾಣ ಮತ್ತು ಮನಸ್ಸು ಅನ್ನುವಂಥದ್ದು ಕನೆಕ್ಟ್ ಆಗಿರೋದ್ರಿಂದ ಯಾವುದರಲ್ಲಿ? ಸಾತ್ವಿಕಾಂಶ ಮತ್ತು ರಾಜಸಾಂಶದ ಮಾಯೆಯ ಆ ಮೂಲ ಶಕ್ತಿಯ ಸಾತ್ವಿಕಾಂಶದಿಂದ ಮನಸ್ಸು, ರಾಜಸಾಂಶದಿಂದ ಪ್ರಾಣ. ಸೊ ಆ ರಾಜಸಾಂಶವನ್ನ ಪ್ರಾಣವನ್ನ ರೋಧನ ಮಾಡಿದಾಗ, ಆ ಒಂದು ಬೆ ಕೊಂಬೆಯನ್ನ ಎಳೆದಾಗ ಇನ್ನೊಂದು ಕೊಂಬೆಯಾದಂತಹ ಮನಸ್ಸು ಕೂಡ ಅದರ ಜೊತೆಗೆ ಹಿಂದಕ್ಕೆ ಬರುತ್ತೆ. ಇದನ್ನ ಸಂಯಮ ಮಾಡಿದಾಗ ಅದು ಸಂಯಮವಾಗುತ್ತೆ. ಇದು ನನ್ನ ಹತೋಟಿಗೆ ಬಂದಾಗ ಅದು ನನ್ನ ಹತೋಟಿಗೆ ಬರುತ್ತೆ. ಎಷ್ಟೊತ್ತು? ಬಿಡೋ ಅಷ್ಟೊತ್ತು, ಇರೋ ಅಷ್ಟೊತ್ತು ನಮ್ಮ ಕೈಲಿರುತ್ತೆ. ಸೊ ಅದನ್ನೇ ಹೇಳಿದ್ದು, ಆ ಎರಡು ಕನೆಕ್ಟೆಡ್, ಶಾಖಯೋರ್ದ್ವಯಿ ಶಕ್ತಿ ಮೂಲಕ ಅನ್ನೋದು.
ಯೂಟ್ಯೂಬ್ ನಲ್ಲಿ ಕಾತ್ಯಾಯಿನಿ ಪ್ರಸಾದ್ ಅನ್ನುವಂಥವ್ರು ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ ಪ್ರಮೋದ್ ಸರ್.
ಹಾ,
ಏಕಚಿಂತನ ಮಾಡುವುದು ಹೇಗೆ? ಅದು ಜ್ಞಾ ಜ್ಞಾನವೇ, ಮನನ ಮಾಡುವುದೇ ಅಂತ ಕೇಳಿದ್ದಾರೆ.
ಅದೇ ಹೇಳಿದೆ, ಚಿಂತನ ಅನ್ನುವಂತಹ ಪದಕ್ಕೆ ಅರ್ಥಗಳು ನೂರಾರು. ಅದರಲ್ಲೂ ಇನ್ನೂ ಒಂದು ಅಂದ್ರೆ, ಇದೇ ಗ್ರಂಥದಲ್ಲಿ ಚಿಂತನ ಅಂದಾಗ ಧ್ಯಾನ ಅನ್ನೋದನ್ನ ನಾವೇ ನೋಡಿದ್ವಿ. ಆಜ್ಯಧಾರಯ ಎಲ್ಲ ಬಂದಾಗ ಚಿಂತನಂ ಅನ್ನುವಂಥದ್ದನ್ನ ನಾವು ನೋಡಿದ್ವಿ. ಚಿಂತನ ಅನ್ನೋದಕ್ಕೆ ಧ್ಯಾನ ಅನ್ನುವಂಥ ಮೂಲ ಅರ್ಥ ಖಂಡಿತವಾಗ್ಲೂ ಇದೆ. ಆದ್ರೆ ಧ್ಯಾನದ ಪ್ರಕ್ರಿಯೆಯನ್ನ ಮುಗಿಸಿ, ಯೋಗದ ಪ್ರಕ್ರಿಯೆಯನ್ನ ಮುಗಿಸಿ, ಈಗ ನಾವೀಗ ಬೋಧದ ಪ್ರಕ್ರಿಯೆಗೆ ಬಂದಿದ್ದೀವಿ. ಹಾಗಾಗಿ ಈ ಕಾಂಟೆಕ್ಸ್ಚುಯಲ್ ಮೀನಿಂಗ್ ಅಂತಾರೆ, ಪ್ರಾಸಂಗಿಕವಾಗಿ ಅರ್ಥವನ್ನ ನೋಡ್ಬೇಕು. ಆ ಪ್ರಾಸಂಗಿಕವಾಗಿ ಕಾಂಟೆಕ್ಸ್ಚುಯಲ್ ಮೀನಿಂಗ್ ನೋಡಿದಾಗ ಗೊತ್ತಾಗುತ್ತೆ. ಇಲ್ಲಿ ಹೇಳ್ತಾ ಇರೋದು ಏಕಚಿಂತನ ಅಂತ. ಏಕಚಿಂತನ ಅಂದ್ರೆ ಒಂದರ ಬಗ್ಗೆ ಹಂಗ ಧ್ಯಾನ ಮಾಡಿದ್ದು. ಧ್ಯಾನ ಮಾಡಬೇಕು ಅಂದ್ರೆ ವಿಷಯ ಇರ್ಬೇಕಲ್ಲ. ಒಂದರ ಬಗ್ಗೆ ಧ್ಯಾನ ಮಾಡಿ, ಏನೊಂದ್ರ ಬಗ್ಗೆ ಧ್ಯಾನ ಮಾಡೋಣ?
ಆಯ್ತು, ಬ್ರಹ್ಮದ ಬಗ್ಗೆ ಧ್ಯಾನ ಮಾಡಿ. ಬ್ರಹ್ಮ ಅಂದ್ರೆ ಏನು? ಬ್ರಹ್ಮ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲದೆ ಇರುವಾಗ ಧ್ಯಾನ ಮಾಡೋದು ಹೇಗೆ? ಧ್ಯಾನ ಅಂತ ಇಟ್ಕೊಂಡ್ರು ಹೇಗೆ ಅಂತಂದ್ರೆ ಶ್ರವಣ ಮನನ ನಿಧಿಧ್ಯಾಸ. ಸೊ ಏಕಚಿಂತನವನ್ನ ನೀವು ಧ್ಯಾನ ಅಂತ ಅಪ್ಪಿತಪ್ಪಿ ತಗೊಳ್ಬೇಕು ಅಂದ್ರೂ ಆ ಧ್ಯಾನ ಏಕಚಿಂತನ ಆಗಬೇಕು ಅಂತಂದ್ರೆ ಅದರ ಹಿಂದೆ ಶ್ರವಣ ಮತ್ತು ಮನನ. ಏಕ ಅಂದ್ರೆ ಏನು ಅಂತಂದ್ರೆ ಸಜಾತೀಯ ವಿಜಾತೀಯ ಸ್ವಗತ ಭೇದರಹಿತವಾದಂತಹ ಬ್ರಹ್ಮ ಅಂದ್ರೆ ಏನು, ಆ ತತ್ವವನ್ನ ಶಾಸ್ತ್ರಾಧ್ಯಯನದ ರೀತಿ ಪಕ್ಕ ಸಿಸ್ಟಮ್ಯಾಟಿಕ್ ಸ್ಟಡಿ ಮಾಡಿ ಶ್ರವಣ ಆಗಿರ್ಬೇಕು. ಅದನ್ನ ಮನನ ಮಾಡ್ಬೇಕು. ಹೇಗೆ? ಅಯ್ಯೋ ಎಲ್ಲವೂ ಬ್ರಹ್ಮವೇ ಅಂತ ಇದ್ ನೋಡಿದ್ರೆ ಈ ತರ ಇದೆ, ಇದ್ ನೋಡಿದ್ರೆ ಹಿಂಗಿದೆ, ಒಂದೊಂದು ಒಂದೊಂದು ರೀತಿ ಇದೆಯಲ್ಲ, ಬ್ರಹ್ಮ ಹೇಗಾಗತ್ತೆ ಅನ್ನುವಂಥ ಮನನವನ್ನ ಸಂಶಯ ರಹಿತವಾಗಿ ಮಾಡಬೇಕು. ಆ ಖಚಿತವಾದಂತಹ ಬಗ್ಗೆ ಏಕ ಚಿಂತನ ಮಾಡಬೇಕು. ಸೊ ಚಿಂತನ ಅಂದ್ರೆ ಮುಖ್ಯವಾಗಿ ವಿಚಾರ, ವಿಚಾರ ಶ್ರವಣ ಮನನ ನಿಧಿಧ್ಯಾಸನ. ಸೊ ಹಾಗಾಗಿ ತಿಳಿದು ಮಾಡುವಂಥದ್ದು, ತಿಳಿಯದೆ ಸುಮ್ಮನೆ ಧ್ಯಾನ ಮಾಡುವಂಥದ್ದಲ್ಲ. ಅಲ್ಲಿ ಭಾವನೆ ಮಾಡ್ತಿದ್ವಿ ಚಿಂತನ ಅಂದಾಗ, ನಾನೇ ಅದಾಗಿದ್ದೀನಿ ಅಂತ ಅಂದ್ಕೋ ಅಂತ. ಇಲ್ಲಿ ಅಂದ್ಕೊಳ್ಳೋದಲ್ಲ, ತಿಳಿದು ಮಾಡುವಂಥದ್ದು. ಇಲ್ಲಿ ಆ ಏಕಚಿಂತನ.
ನಮಸ್ತೆ ಸರ್.
ನಮಸ್ಕಾರ.
ಸರ್, ನೀವು ಇದು ಹೇಳ್ಬೇಕಾದ್ರೆ ಮನಸ್ಸು ಮತ್ತೆ ಆತ್ಮ ಎರಡು ಒಂದೇ ಅಂತೇಳಿ ಆ ಮೋಟ ಗಿಡದ ಎಕ್ಸಾಂಪಲ್ ಕೊಟ್ರಿ ಅಲ್ಲ ಸರ್, ಆ ಅದು ಯಾವ ರೀತಿ ಆಗತ್ತೆ ಅಂತ ಇನ್ನೊಂದ್ಸತಿ ನನಗೆ ವಿವರ ತಿಳಿಸಿದ್ರೆ ನನಗೆ ಸ್ವಲ್ಪ ಅರ್ಥ ಆಗ್ಲಿಲ್ಲ.
ಸೊ ಮನಸ್ಸು ಮತ್ತು ಆತ್ಮ ಒಂದೇ ಅಲ್ಲ, ಆತ್ಮವೇ ಮನಸ್ಸಾಗಿ ತೋರ್ತಾ ಇದೆ, ಆತ್ಮವೇ ಮನಸ್ಸಾಗ್ತಿದೆ. ಮನಸ್ಸೇ ಆತ್ಮ ಅಲ್ಲ. ಮನಸ್ಸು ಆತ್ಮ ಅನ್ಕೊಂಡ್ರೆ ತಪ್ಪು, ಆತ್ಮವೇ ಮನಸ್ಸಾಗ್ತದೆ. ನಿಮ್ಗೆ ಉದಾಹರಣೆಗೆ ಮಡಕೆನೇ ಮಣ್ಣು ಅಲ್ಲ, ಮಣ್ಣು ಮಡಕೆಯೂ ಹೌದು. ನಾವು ಮ್ಯಾಥಮೆಟಿಕ್ಸ್ ಅಲ್ಲಿ ನೋಡ್ತೀವಿ A equals B, so B equals A ಅಂತ. ಆದ್ರೆ ನೀವೇ ಹೇಳಿ, ಮಣ್ಣು ಮಡಕೆ, ಮಣ್ಣು ಮಡಕೆಯಲ್ಲಿ ಮಡಿಕೆ ಮಣ್ಣು ಹೌದು, ಮಣ್ಣು ಮಡಕೆನೇನಾ? ಮಣ್ಣು ಮಡಕೆನೇನಾ? ಅಲ್ಲ. ಮಣ್ಣು ಮಡಕೆಯೂ ಹೌದು, ಕುಡಿಕೆಯೂ ಹೌದು, ತಟ್ಟೆಯೂ ಹೌದು, ಲೋಟವೂ ಹೌದು, ಇನ್ನೊಂದು ಹೌದು, ಮತ್ತೊಂದು ಹೌದು. ಆದ್ರೆ ಇದಷ್ಟೇ ಅಲ್ಲ. ಹಾಗೆ ಆತ್ಮ ಅನ್ನುವಂಥದ್ದು ಮನಸ್ಸಷ್ಟೇ ಅಲ್ಲ, ಮನಸ್ಸೂ ಕೂಡ ಆತ್ಮವೇ, ಮನಸ್ಸೇ ಆತ್ಮ ಅಲ್ಲ. ಇದು ಫಸ್ಟ್. ಹೇಗೆ ಅಂತಂದಾಗ ಅದನ್ನೇ ನಾವು ಮುಂದಕ್ಕೆ ನೋಡ್ತೀವಿ. ಮನಸ್ಸನ್ನ ವಿಚಾರ ಮಾಡ್ಬೇಕು. ನಾವು ನಾಳೆಯಿಂದ ವಿಚಾರ ಮಾಡುವಂಥದ್ದೇ ಅದು. ಈ ಮನಸ್ಸು ಹೇಗೆ, ಅಲ್ಲಿ ಮೋಟ್ ಮರದ ಎಕ್ಸಾಂಪಲ್ ತಗೊಂಡಾಗ ನಾವ್ ಏನ್ ಅನ್ಕೊಂಡ್ವಿ, ಮೋಟ್ ಮರದಲ್ಲಿ ನಾವು ಕಣ್ಣಿಗೆ ಯಾವುದೋ ಒಂದು ರೀತಿಯ ಕಣ್ಣಿನ ದೋಷದಿಂದಲೋ ಅಥವಾ ನಮಗೆ ಹಿಂದೆ ಬಂದಿರುವಂತಹ ಈ ರೋಡಲ್ಲಿ ಯಾರೋ ಈ ತರದೆಲ್ಲ ಇದೆ ಅಂತ ಹೇಳಿರೋದ್ರಿಂದಲೋ ಪ್ರೀ ಕಂಡೀಷನಿಂಗ್ ಇಂದ ಅಲ್ಲಿ ಏನೋ ಒಂದು ಕಾಣಿಸಿದ ತಕ್ಷಣ ಭೂತಾನೋ ದೇವಾನೋ ಅಂತ ಅನ್ಕೊಂಡ್ವಿ. ಯಾಕೆ ಏನೂ ಇಲ್ಲ, ಅವಿಚಾರ ಸಿದ್ಧ. ಅಲ್ಲಿ ನಂಗೆ ಯಾಕೆ ಕಾಣಿಸ್ತು ಗೊತ್ತಿಲ್ಲ, ನನಗದು ಗೊತ್ತಿರಲಿಲ್ಲ, ಅದು ಕಾಣಿಸ್ತು. ಆಗ ನನಗ್ ಭಯ ಬಂತು, ಓಡ್ ಹೋಗೋಣ ಅನಿಸ್ತು, ಜೀವನವೇ ಸಾಕು ಅನಿಸ್ತು, ಈ ರೀತಿಯಲ್ಲಿ ಏನಾಗ್ಬಿಡುತ್ತೋ ಅನ್ನಿಸ್ತು. ಆಗ ಅಲ್ಲಿ ಭೂತ ಇದೆ ಅಂತಾನೆ ನಮ್ ನನ್ನ ಭಾವನೆ, ನನಗೆ ಅವಾಗ ಅದೇ ಸತ್ಯವೂ ಆಗಿತ್ತು. ಹಾಗೆ ಇಲ್ಲಿಗ ಮನಸ್ಸು, ಮನಸ್ಸಿನಲ್ಲಿರೋ ಪ್ರಾಬ್ಲಮ್, ಮನಸ್ಸಿನಲ್ಲಿರೋ ದೋಷ ಇದೆಲ್ಲವೂ ಕೂಡ ಆಗಿದೆ. ಅಲ್ಲಿ ಗುರು ಒಬ್ರು ಬಂದ್ಬಿಟ್ಟು ಟಾರ್ಚ್ ಹಿಡಿದು ತೋರಿಸಿದ್ರು, ಅಲ್ಲಿರೋದು ಇದ ಭೂತ ಅಲ್ಲ ಮರ ಅಂತ. ಹಾಗೆ ಇಲ್ಲಿ ಶಾಸ್ತ್ರ ಗುರು ಒಬ್ರು ಬಂದು ಶಾಸ್ತ್ರದ ಒಂದು ಟಾರ್ಚ್ ನ ಹಿಡಿದು ನಮಗೆ ತೋರಿಸಿದಾಗ ಅಲ್ಲಿ ಹೇಗೆ ಭೂತ ಅನ್ನೋದು ಓಡ್ ಹೋಯ್ತು ಅಂತ ನಾವು ಅಂತೀವೋ, ಇಲ್ಲೂ ಹಾಗೆ ಮನಸ್ಸು ಒಂದು ಓಡ್ ಹೋಗತ್ತೆ. ಅಲ್ಲಿ ಭೂತವೇ ಇರ್ಲಿಲ್ಲ, ಮರವೇ ಭೂತವಾಗಿ ಕಾಣಿಸ್ತಾ ಇತ್ತು. ಇಲ್ಲೂ ಹಾಗೆ ಚೈತನ್ಯವೇ ಮನಸ್ಸಾಗಿ ತೋರ್ತಾ ಇದೆ, ಚೈತನ್ಯವೇ ದೇಹವಾಗಿ ತೋರ್ತಾ ಇದೆ, ಚೈತನ್ಯವೇ ಜಗತ್ತಾಗಿ ತೋರ್ತಾ ಇದೆ, ವಿಶ್ವ ಚೈತನ್ಯ ಚೈತನ್ಯವೇ ವಿಶ್ವವಾಗಿ ತೋರ್ತಾ ಇದೆ. ಹಾಗಂತ ಆಮೇಲೆ ನೀವು ಮತ್ತೆ ನೋಡ್ತೀರಾ, ಹಂಗೆ ಕಾಣತ್ತೆ, ಭೂತದ ತರಾನೇ ಕಾಣತ್ತೆ. ಆದ್ರೆ ನಿಮ್ಗೆ ಗೊತ್ತು ಏನಂತ, ಭೂತ ಅಲ್ಲ ಮರ ಅಂತ. ಹಾಗೆ ಜ್ಞಾನವಾದ್ಮೇಲೂ ಕೂಡ ಕಾಣತ್ತೆ, ಏನೋ ಮನಸ್ಸು ಕಾಣತ್ತೆ, ಆದ್ರೆ ಮನಸ್ಸಲ್ಲ ಚೈತನ್ಯವೇ ಅಂತ ಗೊತ್ತಾಗತ್ತೆ. ಕಾಣಿಸಿದ ತಕ್ಷಣ ಭೂತ ಹಾರು ಹೋಗ್ಲೂ ಇಲ್ಲ, ಯಾಕೆಂದ್ರೆ ಇದ್ದೇ ಇರ್ಲಿಲ್ಲ. ಗೊತ್ತಾದ್ಮೇಲೂ ಕೂಡ ಭೂತದಂತೆಯೇ ತೋರತ್ತೆ, ಭೂತವಾಗಿರೋದಿಲ್ಲ. ಈ ದೃಷ್ಟಿಯಲ್ಲಿ ಅದರ ಅರ್ಥ ಮಾಡಿ.
ನಮಸ್ತೆ ಗುರುಜಿ, ಉಷಾದೇವಿ.
ನಮಸ್ಕಾರ.
ಆಮ್, ಆ, ಪ್ರಶ್ನೆ ಪ್ರಶ್ನೆ ಅಲ್ಲ, ಒಂದು ಜಿಜ್ಞಾಸೆ. ಮತ್ತೆ ಇದು ನೀವು ಮನಸ್ಸು ಗುಣಗಳಲ್ಲಿ ಮ್, ಆ, ಪ- ಪರಿವರ್ತಿಸುತ್ತೆ, ಗುಣಗಳ ಮೂಲಕ ಮನಸ್ಸು ಆ, ಬದ್ಲಾ ಇದಾಗತ್ತೆ, ಉತ್ತಮ ಮಟ್ಟಕ್ಕೆ ಹೋಗುತ್ತಲ್ಲ. ಆ, ಹಾಗೆ ನನ್ನ ಇದಂದ್ರೆ ಮನಸ್ಸು ಆ ಪ್ರಕೃತಿ ಮತ್ತೆ ಈ ವಿಕೃತಿ ಸಂಸ್ಕೃತಿಯಲ್ಲಿ ಹೇಗೆ ಪರಿವರ್ತನೆ ಹೊಂದ್ಬಿಡುತ್ತೆ? ಯಾಕಂದ್ರೆ ಮನುಷ್ಯನೇ ಮನಸ್ಸಾಗ್ಬಿಟ್ಟಿದ್ದಾನಲ್ಲ, ಅದಕ್ಕೋಸ್ಕರ ಕೇಳಿದೆ. ಧನ್ಯವಾದ.
ಮನುಷ್ಯ ಅನ್ನುವಂಥದ್ದು ಮನಸ್ಸಿನಿಂದ ಪ್ರಮುಖವಾಗಿರುವಂಥದ್ದು. ಸೊ ಅದು ಹೇಳಿರುವಂಥದ್ದು ಮನುಷ್ಯನ ಮನಸ್ಸಿನ ಆಧಾರಿತವಾಗಿ ಮನುಷ್ಯನನ್ನ ನಾವು ಹೇಳ್ತೀವಿ. ಇವತ್ತು ಉಷಾ ಅಮ್ಮ ಏನ್ ಕೇಳಿದ್ರು ಅದು ನಮ್ಮ ಮೊದಲನೇ ದಿನದ ಮೊದಲನೇ ಇಂಟ್ರಡಕ್ಷನ್ ಅಲ್ಲಿ ಏನಿತ್ತು ಅದನ್ನೇ, ಪ್ರಕೃತಿ ವಿಕೃತಿ ಸಂಸ್ಕೃತಿ ಅಂತ. ಪ್ರಕೃತಿ ಅಂದ್ರೆ ಇದ್ದ ಹಾಗೆ ಇರುವಂಥದ್ದು, ವಿಕೃತಿ ಅಂದ್ರೆ ಕೆಳಗೆ ಹೋಗುವಂಥದ್ದು, ಸಂಸ್ಕೃತಿ ಅಂದ್ರೆ ಮೇಲಕ್ಕೆ ಹೋಗುವಂಥದ್ದು. ನಾವು ಮೊದಲನೇ ದಿನದ ಏಳು ಸ್ಟೇಜಸ್ ನ ಇಟ್ಕೊಂಡ್ವಿ. ಮನಸ್ಸು ಕೀಳಾದಾಗ ಏನಾಗತ್ತೆ? ತಮಸ್ಸು, ತಮೋ ಪ್ರವೃತ್ತಿ. ಮನಸ್ಸು ಅಂದ್ರೆ ಚಂಚಲ, ಇದ್ದ ಹಾಗೆ ಇದ್ರೆ ರಜಸ್ಸು. ಮನಸ್ಸು ಉತ್ಕೃಷ್ಟವಾದಾಗ ಅದು ಸಂಸ್ಕೃತಿ ಅಂದ್ರೆ ಸತ್ವ. ನಾವು ಅವತ್ತಿಂದ ನೋಡಿದಾಗಲೂ ಅಷ್ಟೇ, ಮೂರು ಪ್ಲಸ್ ಒಂದು ಪ್ಲಸ್ ಮೂರು ಈ ದೃಷ್ಟಿಯಲ್ಲಿ ನಾವು ನೋಡಿದಾಗ ಈ ಒಂದು ಮನುಷ್ಯನ ಮನಸ್ಸಿನ ಆಧಾರಿತವಾಗಿ ವ್ಯಕ್ತಿಯನ್ನ ನಾವು ನಿರ್ದೇಶನೆ ಮಾಡುವಾಗ, ಡಿಫೈನ್ ಮಾಡುವಾಗ ಮನಸ್ಸಿನ ಆಧಾರಿತವಾಗಿ ಮಾಡ್ತೀವಿ, ಗುಣ ಆಧಾರಿತವಾಗಿ ಮಾಡ್ತೀವಿ, ಸತ್ವರಜಸ್ತಮೋ ಗುಣಗಳ ಆಧಾರಿತವಾಗಿ ಮಾಡ್ತೀವಿ. ಅದನ್ನ ವಿಕೃತವಾಗಿ ಎಲ್ಲರಲ್ಲೂ ಕೂಡ ಮೂರು ಇದ್ದೇ ಇರುತ್ತೆ, ಎಲ್ಲರಲ್ಲೂ ಇದ್ದೇ ಇರುತ್ತೆ, ಎಲ್ಲೂ ಯಾರು ಕೂಡ ನೂರಕ್ಕೆ ನೂರು ಶುದ್ಧ ಸತ್ವ ಅಲ್ಲ, ಎಲ್ಲರಲ್ಲೂ ಒಂದಲ್ಲ ಒಂದು ಸಣ್ಣದಾದ್ರೂ ಇರುತ್ತೆ. ಅದನ್ನ ಮೇಲಕ್ಕೆ ತರೋದು ಯಾವುದು? ಈ ರೀತಿಯ ಸಾಧನೆಗಳು. ನಾವು ಮೊದಲಿಂದ ನೋಡಿರುವಂತಹ ಕರ್ಮಯೋಗ, ಭಕ್ತಿ, ಪೂಜೆ, ಜಪ, ತಪ, ಆ ಯೋಗ, ಆ ಧ್ಯಾನ, ಇಂಥವೆಲ್ಲವೂ ಕೂಡ ಆ ವಿಕೃತಿಯಾಗುವಂತಹ ಮನಸ್ಸನ್ನ ಪ್ರಕೃತಿಗೆ ತಂದು ಸಂಸ್ಕೃತವನ್ನಾಗಿ ಮಾಡುತ್ತೆ. ಆ ಸಂಸ್ಕೃತವಾದಂತಹ ಮನಸ್ಸಿಗೆ ಬಂದು ನಿಲ್ಲತ್ತೆ. ಆ ಸಂಸ್ಕೃತವಾದಂತಹ ಮನಸ್ಸಿಗೆ ಈ ಆತ್ಮಜ್ಞಾನ ಬಿದ್ದಾಗ ಗೊತ್ತಾಗುತ್ತೆ, ನಾನು ಈ ಪ್ರಕೃತಿ ವಿಕೃತಿ ಸಂಸ್ಕೃತಿಯನ್ನ ಮೀರಿದಂತಹ ಚೈತನ್ಯ. ಯಾಕೆಂದ್ರೆ ಪ್ರಕೃತಿ ಅನ್ನುವಂಥದ್ದು ಜಡ, ಪ್ರಕೃತಿಯನ್ನ ಮೀರಿದ ಮೀರಿದಂಥದ್ದು ಚೈತನ್ಯ.
ಪ್ರಕೃತಿ ಅನ್ನುವಂಥದ್ದು ಕ್ರಿಯಾತ್ಮಕವಾದಂಥದ್ದು, ಚೈತನ್ಯ ಅಂತದ್ದು ಬೆಳಗುವಂಥದ್ದು. ಸೊ ಆ ಬೆಳಗುವ ಚೈತನ್ಯ ನಾನು ಅನ್ನುವಂಥದ್ದು ಗೊತ್ತಾಗೋದು ಈ ಸಾಧನೆಗಳಿಂದ. ನಾವು ವಿಕೃತಿಯಿಂದ ಪ್ರಕೃತಿ, ಪ್ರಕೃತಿಯಿಂದ ಸಂಸ್ಕೃತಿ ಮಾಡ್ತೀವಿ. ಆ ಸಂಸ್ಕೃತ ಮನಸ್ಸಿಗೆ ಅದೇ ನಾವು ಹೇಳೋದು ಕ್ವಾಲಿಫೈಡ್ ಮೈಂಡ್, ಜ್ಞಾನ ಯೋಗ್ಯತಾ. ಜ್ಞಾನ ಯೋಗ್ಯತಾ ಅಂದ್ರೆ ಸಂಸ್ಕೃತ ಮನಸ್ಸು. ಆ ಸಂಸ್ಕೃತ ಮನಸ್ಸಿಗೆ, ಆ ಸಂಸ್ಕೃತ ಮನುಷ್ಯನಿಗೆ ಆ ಜ್ಞಾನದ ವಿಷ ವಿಷಯವಿದ್ದಾಗ ಅಲ್ಲಿ ಗೊತ್ತಾಗತ್ತೆ ನಾನು ಈ ಪ್ರಕೃತಿ ವಿಕೃತಿ ಸಂಸ್ಕೃತಿಯನ್ನ ಮೀರಿದಂತಹ ಗುಣಾತೀತನಾದಂತಹ ಚೈತನ್ಯ. ಸೊ ಅದನ್ನ ತಿಳಿಸೋದಕ್ಕೆ ಶಾಸ್ತ್ರ ಹೋಗ್ತಿದೆ. ಸಂಸ್ಕೃತ ಆಗೋವರೆಗೂ ಇವತ್ತಿನವರೆಗೂ ಹೇಳಿದೆ, ಸಂಸ್ಕೃತನಾಗಿ ನಾನು ಸಂಸ್ಕೃತವನ್ನು ಮೀರಿದ, ಅಂದ್ರೆ ಸಂಸ್ಕೃತ ಲ್ಯಾಂಗ್ವೇಜ್ ಅಲ್ಲ, ಇಲ್ಲಿ ಸಂಸ್ಕೃತಿಯ ಮನಸ್ಸನ್ನು ಮೀರಿದಂತಹದ್ ಯಾವರು ನಾನು ಅನ್ನೋದನ್ನ ನಾಳೆಯಿಂದ ಕೂಡ ವಿಚಾರ ಮಾಡುತ್ತೆ. ಅದೇ ಏಕಚಿಂತನ.
ಪ್ರಮೋದ್ ಸರ್, ಸಮಯ ಆಗಿದೆ, ಹೀಗಾಗಿ ನಾವು ಕಾರ್ಯಕ್ರಮವನ್ನ
ಇಲ್ಲಿ ಯಾರೋ ಒಬ್ರು ಕೇಳಿದರೆ ಪ್ರಾಣಾಯಾಮವನ್ನು ನಿತ್ಯ ಎಷ್ಟು ಸಲ ಉಮಾ ಅವ್ರು ಕೇಳಿದರೆ ಮಾಡಬೇಕು, ಆ ಟೈಮ್ನಲ್ಲಿ ಯಾವ ಚಿಂತನೆ ಇರಬೇಕು, ಪ್ರಾಣಾಯಾಮವನ್ನು ಎಷ್ಟು ಸರಿ ಮಾಡಬೇಕು ಅನ್ನುವಂಥದ್ದು ಇಲ್ಲ. ಶಾಸ್ತ್ರದಲ್ಲಿ ನೀವು ಪೂಜೆ ಮಾಡುವಾಗ ಒಂದು ಸರಿ, ಮೂರು ಸರಿ, ಹತ್ತು ಸರಿ ಈ ರೀತಿಯಲ್ಲಿ ಹೇಳ್ತಾರೆ. ಆದ್ರೆ ಅದು ಆ ಪೂಜೆ ಕರ್ಮಕ್ಕೆ ಎಷ್ಟು ಮಾಡಬೇಕು ಅಷ್ಟು ಮಾಡುವಂಥದ್ದು. ಆದ್ರೆ ನಮಗೆ ಲೀನ ಮಾನಸವಾಗಬೇಕು, ಮನಸ್ಸು ಆ ಕ್ಷಣಕ್ಕೆ ದುಃಖದಿಂದ ನಿವೃತ್ತಿ ಆಗ್ಬೇಕು, ಯೋಚನೆ ಚಿಂತನೆಗಳಿಂದ ಬಿಟ್ಟು ಬರಬೇಕು ಅಂತಿದ್ದಾಗ ನಿಮಗೆ ಯಾವಾಗ ಸ್ವಲ್ಪ ಮಟ್ಟಿಗೆ ಸಮಯ ಸಿಗುತ್ತೋ, ಆದ್ರೆ ಹೆಚ್ಚು ಅದೇ ಹೇಳ್ದ ಹಾಗೆ ಅಡ್ವಾನ್ಸ್ಡ್ ಪ್ರಾಣಾಯಾಮ ಮಾಡ್ಬೇಕು ಅಂದ್ರೆ ಯಾವ ಸಂದರ್ಭ ಅಂತ ಊಟ ಆದ್ಮೇಲೆ ಊಟಕ್ಕೆ ಮುಂಚೆ ಇದೆಲ್ಲ ನೋಡ್ಕೊಂಡು ಮಾಡಿ. ಆದ್ರೆ ಸಾಧಾರಣವಾದ ಪ್ರಾಣಾಯಾಮ ಮಾಡೋದಕ್ಕೆ ಯಾವ ಸಂದರ್ಭದಲ್ಲಿ ಆದ್ರೂ ಪರವಾಗಿಲ್ಲ, ಕೂತ ಜಾಗದಲ್ಲೇ ಹೀಗೆ ಹಾಗೆ ಅಂತಿಲ್ಲ, ನೇರ ದೇಹವನ್ನ ಇಟ್ಕೊಂಡು ನಿಧಾನವಾಗಿ ಉಸಿರು ತಗೊಳ್ಳುವಂಥದ್ದು, ನಿಧಾನವಾಗಿ ಉಸಿರು ಬಿಡ್ತಾ ಆಮೇಲೆ ಪೂರಕ ಕುಂಭಕ ರೇಚಕವನ್ನ ಎಷ್ಟಾಗುತ್ತೋ ಅಷ್ಟು ಮಾಡಿ. ಆದ್ರೆ ಸ್ಟಾರ್ಟೇ ತುಂಬಾ ಹೆಚ್ಚು ಮಾಡಕ್ ಹೋಗ್ಬೇಡಿ. ಸ್ಟಾರ್ಟೇ ತುಂಬಾ ಹೆಚ್ಚು ಮಾಡಕ್ ಹೋದಾಗ ಆಯಾಸ ಆಗತ್ತೆ, ಆಯಾಸ ಆಗೋದ್ರ ಜೊತೆಗೆ ತಲೆನೋವು ಬರೋ ಸಾಧ್ಯತೆ ಇರುತ್ತೆ. ಸೊ ಗ್ರಾಜುವಲಿ ಇನ್ಕ್ರೀಸ್ ಮಾಡ್ತಾ ಹೋಗಿ. ಯಾವ ಸಂದರ್ಭ ಅನ್ನೋದು ಸಾಧಾರಣಕ್ಕಿಲ್ಲ, ಆದ್ರೆ ನೀವು ಅಡ್ವಾನ್ಸ್ಡ್ ಪ್ರಾಣಾಯಾಮ ಮಾಡಬೇಕು, ಹಠಯೋಗದಲ್ಲಿ ಒಂದಷ್ಟೆಲ್ಲ ಬರುತ್ತೆ, ಅಂಥದ್ದೆಲ್ಲ ಮಾಡ್ಬೇಕು ಅಂದ್ರೆ ಊಟಕ್ಕೆ ಮುಂಚೆ ಒಂದೊಂದೂವರೆ ಗಂಟೆ, ಊಟ ಆದ್ಮೇಲೆ ಒಂದೂವರೆ ಗಂಟೆ, ಈ ತರ ಎಲ್ಲ ಸಂದರ್ಭಗಳಿದೆ. ಅದಕ್ಕೆಲ್ಲ ಒಬ್ರು ಶಿಕ್ಷಕರ ಒಂದು ಮೇಲ್ವಿಚಾರಣೆ ಮೇಲ್ ಮಾಡಿದ್ರೆ ಒಳ್ಳೆಯದು. ಇಷ್ಟಕ್ಕೆ ನಿಲ್ಲಿಸಬಹುದಾ ಸ್ನೇಹಾಜಿ? ಪೈನ್ ಯಾವ್ದಾದ್ರು ಇದೆಯಾ?
ಹಾ, ನಿಲ್ಲಿಸಬಹುದು. ಪ್ರಶ್ನೆಗಳಿದೆ, ಆದ್ರೆ ಸಮಯ ಆಗಿದೆ, ಹೀಗಾಗಿ ನಾಳೆ ತಗೊಳ್ಳಿ.
ಹಾ, ಓಕೆ. ಸೊ ಇವತ್ತು ನಾನು ಆಗ್ಲೇ ಹೇಳಿದ ಹಾಗೆ ಸ್ಟ್ರೈಕ್ ರೇಟ್ ಸ್ವಲ್ಪ ಜಾಸ್ತಿ ಮಾಡಿಕೊಂಡು ವಿಚಾರವನ್ನ ಎಷ್ಟು ಹೇಳಬೇಕು ಅಷ್ಟನ್ನ ಪರಿಪೂರ್ಣವಾಗಿ ಜಸ್ಟಿಸ್ ಕೊಟ್ಟು ನಾಲ್ಕು ಶ್ಲೋಕಗಳಾಗಿದೆ. ಇದೇ ರೀತಿ ನಾಲ್ಕು ನಾಲ್ಕು ಶ್ಲೋಕಗಳಾದ್ರೆ ಇನ್ನು ನಾಲ್ಕು ದಿನದಲ್ಲಿ ಮುಗಿಯುತ್ತೆ. ಇವತ್ತು ಹದಿನಾಲ್ಕು ಶ್ಲೋಕ ಆಗಿದೆ, ಇನ್ನು ಹದಿನಾರು ಶ್ಲೋಕಗಳಿವೆ. ಸೊ ಹಾಗಾಗಿ ನಾಳೆಯಿಂದ ಬರುವಾಗ ಪೂರ್ವ ಸಿದ್ಧತೆ ಏನು ಅಂದ್ರೆ ಹಿಂದೆ ಆಗಿರುವಂತಹ ಸಾಧನೆಗಳು ಏನು ಅಂತ, ಹಾಗೆ ಮನೋಸಿದ್ಧತೆ ನಾಲ್ಕು ಶ್ಲೋಕಗಳು ಅಥವಾ ಮೂರು ಶ್ಲೋಕಗಳು ಏನಾಗುತ್ತೋ ಆ ವಿಚಾರವನ್ನ ಆದಷ್ಟು ಗ್ರಹಿಸ್ತೀನಿ, ಏಕಾಗ್ರತೆಯಿಂದ ಕೇಳ್ತೀನಿ, ಗ್ರಹಿಸ್ತೀನಿ, ಅದನ್ನ ಅರ್ಥೈಸ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ ಅನ್ನುವಂತಹ ಮನೋಸಿದ್ಧತೆಯಿಂದ ಆರೂವರೆಯಿಂದ ಏಳುವರೆ, ಏಳು ಮುಕ್ಕಾಲು ಕೂತ್ಕೊಳ್ಳುವಾಗ ಬೇರೆ ಚಿಂತನೆ ಬಿಟ್ಟು ಈ ಚಿಂತನೆಯಲ್ಲಿ ಏಕ ಚಿಂತನೆ ಅಟ್ಲೀಸ್ಟ್ ಈಗ ಈ ಚಿಂತನೆಗೆ ಅಂತ ಬರುವಂತ ಪ್ರಯತ್ನ ಮಾಡಿದ್ರೆ ಹೆಚ್ಚು ಒಳಕ್ ಹೋಗುತ್ತೆ, ಅಬ್ಸಾರ್ಬ್ ಆಗತ್ತೆ. ಸೊ ಆ ರೀತಿಯಲ್ಲಿ ಎಲ್ಲರೂ ಕೂಡ ನಾಳೆ ಬರೋಣ ಅಂತ ಹೇಳ್ತಾ ಮುಗಿಸ್. ಧನ್ಯವಾದಗಳು.